ನಮಸ್ಕಾರ ನಾನು ಸಬಾ ಹಕೀಂ ಒಬ್ಬ ಮನುಷ್ಯನಿಗೆ ಸೂರೊಂದು ಸಿಕ್ಬಿಟ್ರೆ ಆತ ನೆಮ್ಮದಿಯಿಂದ ಬದುಕ್ತಾನೆ ಅದರಲ್ಲೂ ಆ ಸೂರು ಸ್ವಂತದ್ದಾಗ್ಬಿಡ್ತು ಅಂತಂದ್ರೆ ಆತನ ಬದುಕು ತಂಪಾಗಿರುತ್ತೆ ಆ ಸೂರನ್ನು ಕಲ್ಪಿಸಿಕೊಡುವಂತಹ ಮಹತ್ ಕಾರ್ಯ ರಾಜ್ಯ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ ಸುಮಾರು ಎಂಟತ್ತು ವರ್ಷದಿಂದ ನೆನಗುದಿಗೆ ಬಿದ್ದಂತಹ ಕೆಲಸವನ್ನ ಸಿ ಎಂ ಸಿದ್ದರಾಮಯ್ಯ ಹಾಗೂ ಡಿ ಸಿ ಎಂ ಡಿ ಕೆ ಶಿವಕುಮಾರ್ ಅವರ ಸಹಕಾರದಿಂದ ವಸತಿ ಸಚಿವ ಜಮೀರ್ ಅಹಮದ್ ಖಾನ್ ಮತ್ತು ಪ್ರಸಾದ್ ಅಬ್ಬಯ್ಯ ಅವರ ಕಾರ್ಯ ವೈಖರಿ ಜನರಿಗೆ ತೋರಿಸುವಂತಹ ಕೆಲಸ ಮಾಡ್ತಾ ಇದೆ ಎರಡನೇ ಹಂತವಾಗಿ ನಲವತ್ತೆರಡು ಸಾವಿರದ ಮುನ್ನೂರ ನಲವತ್ತೈದು ಮನೆಗಳನ್ನು ಲೋಕಾರ್ಪಣೆ ಮಾಡುವಂತಹ ಮಹತ್ ಕಾರ್ಯ ಹುಬ್ಬಳ್ಳಿಯಲ್ಲಿ ನಡೀತಾ ಇದೆ ಈ ಕಾರ್ಯಕ್ರಮದ ಬಗ್ಗೆ ಈ ಸೂರಿನ ಬಗ್ಗೆ ಅವರೇನು ಹೇಳ್ತಾರೆ ಅಂತ ಅವರಿನೇ ಮಾಹಿತಿ ಕೇಳಿ ಪಡ್ಕೊಳ್ಳೋಣ ನನ್ನ ಜೊತೆಗೆ ವಸತಿ ಸಚಿವರಾಗಿರುವಂತಹ ಜಮೀರ್ ಅಹಮದ್ ಇದ್ದಾರೆ ಅವ್ರನ್ನ ಮಾತಾಡ್ತೀನಿ ಸರ್ ನಮಸ್ಕಾರ ಹೇಗಿದ್ದೀರಿ ಚೆನ್ನಾಗಿ ಒಬ್ಬ ಕ್ಯಾಬಿನೆಟ್ ಮಿನಿಸ್ಟರ್ ಆಗಿ ಹದಿನೈದು ಇಪ್ಪತ್ತು ದಿನದಿಂದ ಕಾಲಿಗೆ ಚಕ್ರ ಕಟ್ಕೊಂಡು ಇಲ್ಲೇ ಬೀಡ್ ಬಿಟ್ಟಿದ್ದೀರಾ ಏನೇ ಕೆಲಸ ಇದ್ರು ಇಲ್ಲಿಂದಲೇ ಮಾಡ್ತಾ ಇದ್ದೀರಾ ಎನರ್ಜಿ ಹೆಂಗೆ ಬರುತ್ತೆ ಅಂತ ಎನರ್ಜಿ ಇಲ್ಲ ಏನೋ ಒಂಥರ ಬಡವರಿಗೆ ಸೇವೆ ಮಾಡಬೇಕಾದ್ರೆ ಆಟೋಮೆಟಿಕ್ ಅದು ಒಳಗಡೆಯಿಂದ ಎನರ್ಜಿ ಬಂದ್ಬಿಡ್ತದೆ ಇವತ್ತಿಂದ ನಾನು ಚಿಕ್ಕ ವಯಸ್ಸಿಂದನೂ ಆ ಬಡವ್ರ ಬಗ್ಗೆ ಕಾಲೇಜಿನ ಹಮ್ಮಿಕೊಂಡಿದ್ದೀನಿ ನಾನು ಆ ಬಡವ್ರ ಕೆಲಸ ಅಂದರೆ ದೇವ್ರ ಕೆಲಸ ಸಮಾನ ಕೆಲಸ ಮಾಡ್ತೀನಿ ನಾನು ಆ ಹಿನ್ನೆಲೆಯಲ್ಲಿ ತಮಗೆಲ್ಲ ಗೊತ್ತಿದ್ದಂಗೆ ಈ ಮನೆಗಳು ಕೊಡೋಕ್ಕೆ ಸಾಧ್ಯನೇ ಆಗ್ತಾ ಇರಲಿಲ್ಲ ನಾನು ವಸತಿ ಮಂತ್ರಿ ಆದಮೇಲೆ ನನ್ನ ಗಮನಕ್ಕೆ ಬಂದಾದಮೇಲೆ ನಾನು ಹೆಂಗಪ್ಪ ಮನೆ ಮುಖ್ಯಮಂತ್ರಿ ಗಮನಕ್ಕೆ ತರೋದು ಅಂದರೆ ಹಿಂದಿನ ಸರ್ಕಾರದಲ್ಲಿ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಇರುವಾಗ ಒಂದು ಲಕ್ಷದ ಎಂಬತ್ತು ಸಾವಿರದ ಇನ್ನೂರೈವತ್ಮೂರು ಮನೆಗಳು ಸ್ಯಾಂಕ್ಷನ್ ಮಾಡಿದ್ದವು ಹದಿನೈದು ಹದಿನಾರು ಹದಿನೇಳು ಹದಿನೆಂಟಲ್ಲಿ ಸ್ಯಾಂಕ್ಷನ್ ಮಾಡಿದ್ದೆವು ಅದಾದಮೇಲೆ ಸಮ್ಮಿಶ್ರ ಸರ್ಕಾರ ಬಂತು ಅದಾದಮೇಲೆ ಬಿ ಜೆ ಪಿ ಸರ್ಕಾರ ಬಂತು ಒಂದು ಮನೆಯೂ ಸ್ಯಾಂಕ್ಷನ್ ಮಾಡಿಲ್ಲ ಒಂದು ಮನೆಯೂ ಕೊಡೋಕ್ಕೆ ಸಾಧ್ಯ ಆಗಿಲ್ಲ ಕಾಣ ಅಂದರೆ ಒಂದು ಮನೆ ಕಟ್ಟಬೇಕಾದ್ರೆ ಏಳುವರೆ ಲಕ್ಷ ಆಗ್ತದೆ ಕೇಂದ್ರ ಸರ್ಕಾರ ಇಂದ ಪ್ರಧಾನಮಂತ್ರಿ ಅವಾಸ್ ಯೋಜನಾ ಹೇಳ್ಬಿಟ್ಟು ಒಂದೂವರೆ ಲಕ್ಷ ಸಬ್ಸಿಡಿ ಕೊಡ್ತಾರೆ ರಾಜ್ಯ ಸರ್ಕಾರ ಇಂದ ಒಂದು ಲಕ್ಷದ ಇಪ್ಪತ್ತು ಸಾವಿರ ಜನರಲ್ ಕೊಡ್ತಾರೆ ಎಸ್ ಸಿ ಎಸ್ ಟಿ ಇದ್ರೆ ಎರಡು ಲಕ್ಷ ಕೊಡ್ತಾರೆ ಅವರೇ ತೊಗೊಂಡ್ರೆ ಮೂರು ಲಕ್ಷ ಆಗ್ತದೆ ಏಳುವರೆ ಲಕ್ಷದಲ್ಲಿ ಮೂರು ಲಕ್ಷ ಹೋದರೆ ಎಷ್ಟು ಉಳಿತದೆ ನಾಲ್ಕೂವರೆ ಲಕ್ಷ ಒಂದು ಲಕ್ಷದ ಎಂಬತ್ತು ಸಾವಿರದ ಇನ್ನೂರ ಐವತ್ತ್ಮೂರು ಮನೆಗೆ ಬೆನಿಫಿಷರಿ ಕೊಡಬೇಕಾಗಿತ್ತು ನಾಲ್ಕೂವರೆ ಲಕ್ಷ ಹಂಗೆ ಏಳು ಸಾವಿರದ ನಾನ್ನೂರು ಕೋಟಿ ಬರೇ ಮುನ್ನೂರು ಹತ್ತು ಕೋಟಿ ಬಂದಿತ್ತು ಯಾರೋ ಐದು ಸಾವಿರ ಕೊಟ್ಟವ್ರೆ ಯಾರೋ ಹತ್ತು ಸಾವಿರ ಹದಿನೈದು ಸಾವಿರ ಇಪ್ಪತ್ತು ಸಾವಿರ ಮೇಲೆ ಯಾರೂ ಕೊಡಕ್ಕೆ ಸಾಧ್ಯ ಆಗಿಲ್ಲ ಅಂದರೆ ಬಡವರು ಕೊಡೋಕೆ ಸಾಧ್ಯ ಆಗೋಲ್ಲ ಎಲ್ಲ ಕಡೆ ಏನಾಗಿದ್ದು ಎಲ್ಲ ಮನೆಗಳು ಅನ್ಕಂಪ್ಲೀಟಾಗಿ ಬಿದ್ದಿತ್ತು ಈಗ ಕೆ ನಮ್ಮ ಕಾಂಟ್ರಾಕ್ಟರ್ಗಳು ಈ ಟೆಂಡರ್ ಕರೆದು ಬಿಡ್ತಾ ಇಲ್ಲ ಟೆಂಡರ್ ಕರೆದಾದ್ಮೇಲೆ ಕಾಂಟ್ರಾಕ್ಟ್ರುಗಳು ಏನು ಮಾಡ್ತಾರೆ ಕೇಂದ್ರ ಸರ್ಕಾರ ಅದು ರಾಜ್ಯ ಸರ್ಕಾರ ದುಡ್ಡಲ್ಲಿ ಅವ್ರು ಎಷ್ಟು ಬೇಕು ಎಷ್ಟು ಸಾವಿ ಕೆಲಸ ನಿಲ್ಲಿಸ್ಬಿಟ್ಟಿದ್ರು ಜನ ಪಾಪ ಎಲ್ಲ ನಿರೀಕ್ಷೆಯಲ್ಲಿ ಇವತ್ತು ಕಂಪ್ಲೀಟ್ ಆಗ್ತದೆ ನಾಳೆ ಕಂಪ್ಲೀಟ್ ಆಗ್ತದೆ ಅಂತ ಹೇಳ್ಬಿಟ್ಟು ಎಲ್ಲ ಪಾಪ ಭಾಳ ವರ್ಷದಿಂದ ಕಾಯ್ಕೊಂಡಿದ್ದೆ ಹತ್ತು ವರ್ಷದಿಂದ ಕಾಯ್ಕೊಂಡಿದ್ರು ಬಹಳ ಜನ ನನ್ಗೆ ಅವಾಗ ನಾನು ಭಾಳ ಸೀರಿಯಸ್ ಆಗಿ ತೊಗೊಂಡಿದ್ದೆ ಅಂದ್ರೆ ನಾನು ಭಾಳ ಸ್ಲಮ್ಗೆ ಬೆಟ್ಟಿ ಕೊಟ್ಟಿದ್ದೆ ನಾನು ಎಲ್ಲಿ ಮನೆಗಳು ಕಟ್ಟುವಾಗ ಬೆಟ್ಟಿ ಕೊಟ್ಟಿದ್ದೆ ನಾನು ನಾನು ಫೈನಾನ್ಸ್ ಸೆಕ್ರೆಟರಿ ಆಗಿದ್ರು ಅತೀಕ್ ಸಾಹಬ್ಗು ಅವ್ರಿಗೂ ಜೊತೆಯಲ್ಲಿ ಕರ್ಕೊಂಡು ಹೋಗಿದ್ದೆ ನಾನು ಭಾಳ ಜನ ಏನ್ ಮಾಡ್ಬಿಟ್ಟಿದ್ದಾರೆ ಪಾಪ ಅವ್ರು ಹೆಂಗೋ ಟಾರ್ಪೊಲ್ಲೋ ಶೆಡ್ ಹಾಕೊಂಡು ಅವ್ರ ಜೀವನ ಅವ್ರು ಮಾಡ್ಕೊತ ಇದ್ರು ಈ ಮನೆ ಕಟ್ಕೊಡ್ತಾರಂಥ ನಿರೀಕ್ಷೆ ಮೇಲೆ ಅವ್ರು ಗೊತ್ತಿಲ್ಲ ನಾಲ್ಕೂವರೆ ಲಕ್ಷ ಕಟ್ಟಬೇಕಂತ ಈ ಅವೇರ್ನೆಸ್ಗೆ ಯಾರು ತಂದಿರಲಿಲ್ಲ ಎಮ್ ಎಲ್ ಅವಾಗ ಜನತಾದಲ್ಲಿ ಇದ್ದೆ ನಾನು ಎರಡು ಸ ನನ್ನ ಕ್ಷೇತ್ರಕ್ಕೆ ಎರಡು ಸಾವಿರ ಮನೆ ಸಂಖ್ಯೆ ಮಾಡಿದ್ರು ಆ ಜನತಾ ಕಾಲನಿ ಮೋಮಿನಪುರ ಬಕ್ಷಿಗಾರ್ಡನ್ ಅಂತ ಹೇಳ್ಬಿಟ್ಟೆ ಇಂಜಿನಿಯರ್ಗಳು ಹೋಗಿ ಕೇಳಿದ್ದಾರೆ ಬೆನಿಫಿಷರ್ನ ಸರ್ ನೀವು ಖಾಲಿ ಮಾಡ್ಕೊಡಿ ನೀವು ಒಂದು ವರ್ಷದಲ್ಲಿ ಮನೆ ಕಟ್ಕೊಡ್ತೀವಿ ಅಂತ ಅವ್ರು ಯಾರು ಒಪ್ಪಲಿಲ್ಲ ಏ ಇಲ್ಲಪ್ಪ ನೀವೆಲ್ಲ ಮಾಡಲ್ಲ ನೀವು ನೀವು ಕಟ್ಟ ಕಟ್ಟಲ್ಲ ನೀವು ಮನೆ ನಾವು ಹೆಂಗೋ ಜೀವನ ಇದ್ದೀವಿ ಹೆಂಗೋ ಮಾಡ್ಕೊಂತೀವೋ ಕಷ್ಟನೋ ಸುಖನೋ ಮಾಡ್ಕೊಂತೀವಿ ಯಾರು ಕಾಲಿ ಮಾಡಿಲ್ಲ ನನಗೆ ಇಂಜಿನಿಯರ್ಗಳು ಬಂದು ನನ್ಗೆ ಹೇಳಿದ್ರು ಸರ್ ನಿಮ್ಮ ಮನೆ ಈ ಥರ ನಿಮ್ಮ ಕ್ಷೇತ್ರದಲ್ಲೇ ಎರಡು ಸಾವಿರ ಮನೆ ಆಗಿದೆ ಯಾರೂ ಖಾಲಿ ಮಾಡೋಕೆ ತಯಾರಿಲ್ಲ ಸರ್ ತಾವು ಬಂದರೆ ತಾವು ಹೇಳಿದ್ರೇ ಅದು ಖಾಲಿ ಮಾಡ್ತಾರೆ ಸರ್ ಇಲ್ಲ ಖಾಲಿ ಮಾಡೋಕ್ಕೆ ತಯಾರಿಲ್ಲ ಸರ್ ಟೆಂಡರ್ ಎಲ್ಲ ಕರೆದ್ಬಿಟ್ಟಿದ್ವಿ ಅಂದರು ನಾನು ಹೋಗಿ ದಂತಾ ಕಾಲೋನಿಯಲ್ಲಿ ಮೂವಿನಪುರದಲ್ಲಿ ಭಕ್ಷಿಗಾರ ಜನಗಳ್ಗೆ ನಾನು ಹೇಳಿದೆ ಏಯ್ ಖಾಲಿ ಮಾಡ್ಕೊಡ್ರಮ್ಮ ಇಂಥರ ಜೀವನ ಮಾಡ್ತಾ ಇದ್ದೀರಾ ನೀವು ಒಳ್ಳೆ ಮನೆ ಕಟ್ಕೊಡ್ತೀವಿ ನಾವು ಒಂದು ವರ್ಷದಲ್ಲಿ ಮನೆ ಮಾಡ್ಕೊಡ್ತೀವಿ ಕಟ್ಕೊಡ್ತೀವಿ ಅಂತ ಹೇಳ್ಬಿಟ್ಟು ನಾವು ಆಶಾಸ್ನೆ ಕೊಟ್ಟಿದ್ದಾಗ ಖಾಲಿ ಮಾಡಿ ಪಾಪ ಜಗ ಕೊಟ್ರು ನಾವು ಆ ಟೈಮಲ್ಲಿ ಹೇಳ್ಬೇಕೋಗಿತ್ತಾನೆ ನಾಲ್ಕೂವರೆ ಲಕ್ಷ ಬೆನಿಫಿಷರಿ ಕಟ್ಟಬೇಕಂತ ನಾವು ಯಾರು ಎಮ್ ಎಲ್ ಅವೇರ್ನೆಸ್ ತಂದಿಲ್ಲ ಆ ಕಾರಣಕ್ಕೆ ನಾನು ಬಾಳಷ್ಟು ತಮ್ಮಲ್ಲಿ ವಿಸಿಟ್ ಕೊಡುವಾಗ ನೋಡ್ತೀನಿ ನಾನು ಪಾಪ ಎಲ್ಲ ಮನೆ ಒಡೆದಾಕಿ ಕಟ್ತಾ ಇದಾರಲ್ಲ ಬಾಯಿ ಆಗ್ಬಿಟ್ಟವ್ರೆ ಪಕ್ಕದಲ್ಲೇನೆ ಪಾಪ ಸಣ್ಣ ಸಣ್ಣ ಶೆಡ್ಗಳು ಹಾಕ್ತವೆ ಮೂರ್ ಮೂರ್ ಜನ ನಾಲ್ಕು ನಾಲ್ಕು ಜನ ಅದ್ ನೋಡಿ ನನ್ನ ಕಂಡ ನೀರು ಬಂದ್ಬಿಡ್ತು ಆಮೇಲೆ ಮುಖ್ಯಮಂತ್ರಿ ಗಮನಕ್ಕೆ ತಂದಿಲ್ಲ ಸೋನ್ರಿ ಸರ್ ಹಿಂದಿನ ಸರ್ಕಾರ ಅಲ್ಲಿ ತಾವೇ ಮುಖ್ಯಮಂತ್ರಿ ಇರುವಾಗ ಈ ಮನೆಗಳು ಸ್ಯಾಂಕ್ಷನ್ ಮಾಡಿದ್ದು ಈ ಬಡ ನಾಲ್ಕೂವರೆ ಲಕ್ಷ ಕಟ್ಟಕ್ಕೆ ಸಾಧ್ಯ ಆಗೋಲ್ಲ ಸರ್ ನಾವು ಸರ್ಕಾರ ವತಿಯಿಂದಾನೆ ನಾಲ್ಕು ಲಕ್ಷ ನಾವು ಕಟ್ಟಿ ಮನೆಗಳು ಕಟ್ಟಬೇಕಾಗ್ತದೆ ಅಂತ ಮನೆ ಮುಖ್ಯಮಂತ್ರಿಗಳು ಎರಡು ಮೂರು ರಿವ್ಯೂ ಮೀಟಿಂಗ್ ಮಾಡಿ ನೀನು ಹೇಳ್ತಾರೆ ಸತ್ಯ ಹಾಕೋಲ್ಲ ಬಡವರು ದುಡ್ಡು ಕೊಟ್ಟಕ್ಕೆ ಸಾಧ್ಯ ಆಗೋಲ್ಲ ಅದು ಎಷ್ಟನ ಕಷ್ಟ ಆಗಲಿ ಎಷ್ಟು ತೊಂದರೆ ಆಗಲಿ ಆ ನಾಲ್ಕು ಲಕ್ಷ ದುಡ್ಡು ನಾವು ಸರ್ಕಾರ ವತಿಯಿಂದ ಕೊಡ್ತೀವಿ ನಾವು ಈ ಮನೆಗಳು ಡಿಸೆಂಬರ್ ಇಪ್ಪತ್ತಾರು ಕೊನೆವರೆಗೂ ಒಂದು ಲಕ್ಷದ ಒಂದು ಲಕ್ಷದ ಎಂಬತ್ತು ಸಾವಿರದಲ್ಲಿ ಒಂದು ಲಕ್ಷದ ಹದಿನೆಂಟು ಸಾವಿರ ಮನೆಗಳು ಕೊಡಬೇಕಂತ ಮನೆ ಮುಖ್ಯಮಂತ್ರಿಗಳು ಸೂಚನೆ ಕೊಟ್ಟು ಓದೋರ್ಜಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಮಾರ್ಚಲ್ಲಿ ನಾವು ಮೂವತ್ತಾರು ಸಾವಿರದ ಏಳ್ನೂರ ಎಂಬತ್ತೊಂಬತ್ತು ಮನೆಗಳು ಕೊಟ್ವಿ ಇದೇ ತಿಂಗಳಲ್ಲಿ ನಲ್ವತ್ತೆರಡು ಸಾವಿರದ ಮುನ್ನೂರ ನಲ್ವತ್ತೈದು ಮನೆಗಳು ಕೊಡ್ತಾಯಿದ್ವಿ ಉದಾಹರಣೆ ಈಗ ಹುಬ್ಳಿದಲ್ಲೇ ನಾವು ಸಾವಿರದ ಎಂಟುನೂರು ಮನೆ ಅದರಲ್ಲಿ ಸಾವಿರದ ಎಂಟು ಮನೆ ಕಂಪ್ಲೀಟ್ ಆಗಿದೆ ಈ ಥರ ಹುಬ್ಳಿ ಜಿಲ್ಲೆಯೇ ಎರಡು ಸಾವಿರದ ಏಳುನೂರ ಧಾರವಾಡ ಹುಬ್ಳಿ ಧಾರವಾಡ ಡಿಸ್ಟಿಕಲ್ಲೇ ಎರಡು ಸಾವಿರದ ಏಳ್ನೂರು ಮನೆಗಳು ಆಮೇಲೆ ಮಿನ ತುಮಕೂರು ಜಿಲ್ಲೆಯದು ಏನೋ ಒಂದು ಸಾವಿರದ ಇನ್ನೂರು ಮನೆ ಇದೆ ಬಳ್ಳಾರಿಯಲ್ಲಿ ಒಂದೆರಡು ಸಾವಿರ ಚಿಲ್ಲರೆ ಮಾಡಿ ಬಳ್ಳಾರಿ ಜಿಲ್ಲೆಯಲ್ಲಿ ಎರಡು ಸಾವಿರ ಒಂದೇ ಇಡೀ ರಾಜ್ಯದಲ್ಲಿ ನಾವು ಇದ್ದೀವಿ ನಾನು ನಿಮ್ಮ ಅವ್ರಿಗೆ ಕೇಳಿದ್ ನಾನು ಬಿ ಜೆ ಪಿಯವ್ರು ಅವರು ಏನಕ್ಕೆ ಇದು ಮಾಡಲಿಕ್ಕೆ ಸಾಧ್ಯ ಆಗಲಿಲ್ಲ ಅವರು ಮಾಡ್ಬೋದಾಗಿತ್ತಾನೆ ತಾನೆ ಬಟ್ ಅವಾಗ ನಮಗೆ ನಮ್ಗೆ ಯಾವ ಗ್ಯಾರಂಟಿನೂ ಇರಲಿಲ್ಲ ನಾವು ಯಾವ ಕಮಿಟ್ಮೆಂಟೂ ಇರಲಿಲ್ಲ ಚುನಾವಣೆ ಟೈಮಲ್ಲಿ ನಾವು ಐದು ನಾವು ಘೋಷಣೆ ಮಾಡಿದ್ವಿ ಐದು ಗ್ಯಾರಂಟಿ ಮಾತು ತಕ್ಕಂಗೆ ನಾವು ಐದು ಗ್ಯಾರಂಟಿ ಘೋಷಣೆ ಮಾಡಿದ್ದು ಐದು ಗ್ಯಾರಂಟಿ ಕೊಟ್ವಿ ಈ ಮನೆಗಳು ಫ್ರೀ ಕಟ್ ಕೊಡ್ತೀವಿ ಅಂತ ನಾವು ಘೋಷಣೆ ಮಾಡಿರಲಿಲ್ಲ ಫ್ರೀ ಕಟ್ ಕೊಡ್ತೀವಿ ಅಂದರೆ ಇಷ್ಟೇ ಬಡವ್ರ ಬಗ್ಗೆ ಕಾಲೇಜ್ ಇಕ್ಕೊಂಡು ಸಿದ್ದರಾಮಯ್ಯ ಅವರು ಬಡೂರ್ಗೆ ಅನ್ಯ ಆಗಿದೆ ಬಡವ್ರ ಬಗ್ಗೆ ಕಾಲೇಜ್ ಇಕ್ಕೊಂಡು ಇವತ್ತು ಈ ಮನೆಗಳು ಕೊಡಬೇಕಂತ ತೀರ್ಮಾನ ಮಾಡಿದ್ದಾರೆ ನಮ್ಮ ರಾಜ್ಯದಲ್ಲಿಲ್ಲ ಇಡೀ ದೇಶದಲ್ಲಿ ಯಾವನು ಈ ಥರ ಮನೆ ಕೊಟ್ಟಿಲ್ಲ ಯಾವನು ಈ ತರ ಮನೆ ಕೊಟ್ಟಿಲ್ಲ ಆ ಕಾರಣಕ್ಕೆ ಇವತ್ತು ನಲ್ವತ್ತೆರಡು ಸಾವಿರದ ಮುನ್ನೂರ ನಲ್ವತ್ತೈದು ಮನೆಗಳು ಇವತ್ತು ಕೊಡ್ತಾ ಕೊಡ್ತಾ ಇದೀವಿ ಸರ್ ನಾನು ಮತ್ತೊಂದು ಕೇಳಲೇಬೇಕು ನಿಮಗೆ ನಿಮ್ಗೆ ಇಷ್ಟೊಂದು ಹಠ ಯಾಕೆ ಅಂತ ಆಲ್ರೆಡಿ ಐದು ಗ್ಯಾರಂಟಿಗಳನ್ನು ಕೊಟ್ಟು ಇಷ್ಟೆಲ್ಲ ಖರ್ಚು ಮಾಡ್ತಾಯಿದ್ರಿ ಅದರಲ್ಲೂ ನಾನು ಬಡವರಿಗೆ ಈ ಆಶ್ರಯ ಯೋಜನೆ ಕಲ್ಪಿಸ್ಕೊಡ್ಲೇಬೇಕು ಅನ್ನುವಂಥದ್ದು ನೆನೆಗುದಿಗೆ ಬಿದ್ದಿರೋ ಕೆಲಸ ಕಂಪ್ಲೀಟ್ ಮಾಡಲೇಬೇಕು ಅನ್ನೋ ಹಠ ಹೆಂಗೆ ಅಂತ ನಾನು ಸ್ವಂತ ಸ್ಲಂಬಗಳಿಗೆ ವಿಸಿಟ್ ಕೊಟ್ಟೆ ಅಲ್ಲೇ ಅವರು ಮನೆ ಕಂಪ್ಲೀಟ್ ಆಗ್ತದಂತ ಆಸೆ ಇಟ್ಕೊಂಡು ಅಲ್ಲೇ ಪಾಪ ಸಣ್ಣ ಸಣ್ಣ ಟಾರ್ಪೋಲ್ ಸಣ್ಣ ಟಾರ್ಪೋಲ್ಗಳು ಹಾಕಿಬಿಟ್ಟು ಪಾಪ ಅಲ್ಲೇ ಜೀವನ ಮಾಡ್ತಾ ಇದ್ದ ಕಣ್ಣಾರೆ ನೋಡ್ಬಿಟ್ಟು ನಾನು ಹೆಂಗಿರಕ್ಕೆ ಸಾಧ್ಯ ಸಿಎಂ ಸಹಕಾರ ಹೇಗಿತ್ತು ಇಲ್ಲ ಖಂಡಿತ ಸಿ ಎಂ ಅವರು ಸ್ವಲ್ಪ ನನಗೆ ಕಷ್ಟ ಅನಿಸ್ತು ಹೆಂಗಪ್ಪ ಮನೆ ಮುಖ್ಯಮಂತ್ರಿಗಳು ಒಪ್ಕೊತಾರು ಇಲ್ಲೋ ಅಂತ ಏನಕ್ಕೆ ಅಂದರೆ ಗ್ಯಾರಂಟಿಗಳು ತಮ್ಮೆಲ್ಲ ಗೊತ್ತಿದ್ದಂಗೆ ಐವತ್ತೈದಿಂದ ಅರವತ್ತು ಸಾವಿರ ಕೋಟಿ ಆಗ್ತದೆ ಈ ಮನೆಗಳು ಕಂಪ್ಲೀಟ್ ಆಗಬೇಕಾದ್ರೆ ಏಳು ಸಾವಿರದ ನಾನ್ನೂರು ಕೋಟಿ ಆ ಸುಲಭದ ಮಾತಿಲ್ಲ ನಾನು ಒಪ್ಕೊಂತಾರೋ ಇಲ್ಲೋ ಅಂತ ಮನೆಯ ಮುಖ್ಯಮಂತ್ರಿ ಗಮನಕ್ಕೆ ತಂದೆ ಅವ್ರಿಗೂ ಪಾಪ ಬಡವ್ರ ಬಗ್ಗೆ ಕಾಲೇಜ್ ಇದ್ದಿದ್ದಕ್ಕೆ ಆ ಕಾಣಿಗೆ ಮನೆ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿಗಳು ಒಪ್ಕೊಂಡಿ ಇವತ್ತಿಗೆ ಮನೆಗಳನ್ನ ಕೊಡ್ತಾ ಇದ್ದೀವಿ ಓಕೆ ಸರ್ ಸಾವಿರದ ಎಂಟು ಮನೆ ಹುಬ್ಬಳ್ಳಿಯ ಮೆಂಟೂರು ರೋಡ್ ನಲ್ಲಿ ಇಲ್ಲಿ ನಿರ್ಮಾಣ ಮಾಡಿದೀರಿ ಈ ಇನ್ಫ್ರಾಸ್ಟ್ರಕ್ಚರ್ ಬಗ್ಗೆ ಏನು ಹೇಳ್ತೀರಿ ನನಗೆ ಅನ್ನಿಸ್ತಾ ಇರೋದು ಇದು ಗೇಟೆಡ್ ಕಮ್ಯುನಿಟಿ ಒಳಗಡೆ ಇದೆ ಜೊತೆಗೆ ಖಾಸಗಿ ಮನೆ ತರ ಇದೆ ಖಾಸಗಿ ಲೇಔಟ್ ತರನೇ ನಿರ್ಮಾಣ ಮಾಡಿದಿರಿ ಗೌರ್ಮೆಂಟ್ ಮನೆ ಅಂತ ಫೀಲೇ ಆಗೋಲ್ಲ ಇಲ್ಲ ಅದೇನಾಗಿ ನಾನು ಪ್ರಸಾದ್ ಪ್ರಸಾದಬ್ಬಾಯಿ ಅವರು ಕಂಟಿನ್ಯೂ ಎಲ್ಲಾ ಕಡೆ ಆಲ್ಮೋಸ್ಟ್ ನಾನು ಹಂಡ್ರೆಡ್ ಪರ್ಸೆಂಟ್ ಅಂತ ಹೇಳಕ್ಕೆ ಸಿದ್ಧ ಇಲ್ಲ ಒಂದು ಸೆವೆಂಟಿ ಪರ್ಸೆಂಟ್ ಎಲ್ಲ ಕಡೆ ವಿಸಿಟ್ ಕೊಟ್ಟಿದ್ದೀವಿ ನಾವು ಕಾಂಟ್ರಾಕ್ಟ್ರನ್ನ ಕರೆಸಿ ಒಂದು ಹತ್ತಾರು ಬಾರಿ ನಾವು ಮೀಟಿಂಗ್ ಮಾಡಿದೀವಿ ನೋಡಪ್ಪ ಇದು ಬಡವರು ಕೊಡೋದು ಒಂದು ಸರ್ತಿ ಮನೆ ಆಗೋದು ಅವ್ರಿಗೆ ದಯಮಾಡಿ ಒಳ್ಳೆ ಮನೆ ಕೊ ಕಟ್ಕೊಡ್ಬೇಕಾಗ್ತದೆ ನೀವು ದಯಮಾಡಿ ಆ ಥರ ಬೇರೆ ಥರ ಕೆಲಸ ಮಾಡೋಕ್ಕೆ ಹೋಗ್ಬೇಡಿ ಅಂತ ಕಾಂಟ್ರಾಕ್ಟ್ರುಗಳ ಜೊತೆ ಹತ್ತಾರು ಮೀಟಿಂಗ್ ಮಾಡಿದ್ದೀನಿ ನಾನು ಪರ್ಸ್ನಲ್ ನಾನು ವಿಸಿಟ್ ಕೊಟ್ಟು ಏನಕ್ಕಮ್ಮ ಮನೆ ಕೊಡೋದು ಒಂದ್ಸತಿ ಪದೇ ಪದೇ ಕೊಡೋಕ್ಕಾಗಲ್ಲ ಕಾರಣಕ್ಕೆ ನಾವು ಒಳ್ಳೆ ಕ್ವಾಲಿಟಿ ಕೊಡಬೇಕು ಚೆನ್ನಾಗಿ ಮನೆ ಒಳ್ಳೆಯದು ಮನೆ ಆಗಬೇಕಂತ ನಾವೇ ಪರ್ಸ್ನಲ್ ಎಲ್ಲ ಕಡೆ ವಿಸಿಟ್ ಕೊಟ್ಟಿದ್ದೀನಿ ಓದ್ಸತಿ ಮೂವತ್ತಾರು ಸಾವಿರದ ಏಳ್ನೂರ ಎಂಬತ್ತೊಂಬತ್ತು ಮನೆ ಮೊದಲೇ ಹಂತದಲ್ಲಿ ಕೊಟ್ವಿ ಅದರಲ್ಲಿ ಕೇ ನೋಡಿ ಇದಕ್ಕಿಂತ ಚೆನ್ನಾಗಿ ಕಟ್ಟೋ ನೀವೆಲ್ಲ ನಾನು ನಾನು ಓಪನ್ ಹೇಳ್ತೀನ ನಮಗೆಲ್ಲ ಡಾಟಾ ಇದೆ ಎಲ್ಲೆಲ್ಲಿ ಎಲ್ಲಿ ಯಾವ ಯಾವ ಜಿಲ್ಲೆಯಲ್ಲಿ ಮನೆಗಳು ಇದ್ದೀವಿ ಯಾವ ತಾಲೂಕಲ್ಲಿ ಮನೆ ಇದ್ದೀವಿ ನೀವು ಯಾವ್ದಾನ ಹೇಳಿ ನಾನು ವಿಡಿಯೋ ಕಾನ್ಫರೆನ್ಸ್ ಮುಖಾಂತರ ಲೈಫ್ ತೋರಿಸ್ತೀನಿ ಮನೆಗಳು ಯಾವ ಥರ ಕಟ್ಟಿದೀವಿ ಅಂತ ನಾನು ಹತ್ತಾರು ಬಾರಿ ಸ್ಲಂ ಬೋರ್ಡ್ಗೆ ಹೋಗ್ಬಿಟ್ಟು ಸ್ಲಮ್ ಬೋರ್ಡ್ ಮುಖಾಂತರ ಇಂಜಿನಿಯರ್ನ ವಿಡಿಯೋ ಕಾನ್ಫರೆನ್ಸ್ ಮುಖಾಂತರ ಮನೆಗಳು ನೋಡಿದ್ದೀನಿ ನಾನು ಆಲ್ಮೋಸ್ಟ್ ಎಲ್ಲ ಸೆವೆಂಟಿ ಟು ಏಯ್ಟಿ ಪರ್ಸೆಂಟ್ ಎಲ್ಲ ಮನೆ ಏನಕ್ಕೆ ಬಡವ್ರಿಗೆ ಸತಿ ಕೊಡೋದು ಮನೆ ಅವ್ರು ಒಳ್ಳೇದಾಗಲಿ ಅಂತ ಹೇಳ್ಬಿಟ್ಟು ಆ ಹಿನ್ನೆಲೆಯಲ್ಲಿ ನಾವು ಪರ್ಸನಲ್ ತಗೊಂಡು ಮಾಡಿದ್ವಿ ಸರ್ ಬಾಲ್ಕನಿಲ್ ನಿಂತ್ಕೊಂಡು ಮೊನ್ನೆ ನೀವು ಹಾಯ್ ಮಾಡಿದ್ರಿ ಆ ಫೀಲ್ ಹೆಂಗಿತ್ತು ನಿಮ್ಮ ಕನಸು ನನಸಾಗಿದೆ ಅನ್ನೋದು ಅದನ್ನ ಹೆಂಗ್ ಎಕ್ಸ್ಪ್ರೆಸ್ ಮಾಡಿ ನೋಡಿ ನೋಡಿರ್ಬೋದು ಭಾಳ ತುಂಬಾ ಪ್ರೈವೇಟ್ ಅಪಾರ್ಟ್ಮೆಂಟ್ ಎಲ್ಲ ಆತರ ಥರ ಹೌದು ಈಗ ನನಗೂ ತುಂಬಾ ಖುಷಿ ಇತ್ತು ಅಂತ ಅದು ಎಲ್ಲೋ ಒಂದು ಕಡೆ ಅದು ಹೋಗುವಾಗ ಏನೋ ನಂದೇ ಸ್ವಂತ ಮನೆಗೆ ಬಂದಿದ್ದೀನಿ ಅಂತ ಅನಿಸ್ತು ನನಗೆ ಆ ಬಾಲ್ಕನಿ ನಿಲ್ವಾಗ ನಮ್ಮ ಮನೆ ಬಾಲ್ಕೊಲಿ ನಿಂತ್ಕೊಂಡು ಆ ಥರ ನನಗೆ ಅನಿಸ್ತು ಓಕೆ ಸರ್ ಈಗ ನಾವು ಕುತ್ಕೊಂಡಿರುವಂತಹ ಜಾಗ ಹುಬ್ಬಳ್ಳಿ ಮಂಟೂರ್ ರೋಡು ಇಲ್ಲಿ ಬೃಹತ್ ಪ್ರೋಗ್ರಾಮ್ ಮಾಡ್ತಾ ಇದ್ದೀರಿ ಲಕ್ಷಾಂತರ ಜನ ಬರ್ತಾರೆ ಅನ್ನುವಂತಹ ನಿರೀಕ್ಷೆ ಕೂಡ ಇದೆ ಈ ಕಾರ್ಯಕ್ರಮದ ಬಗ್ಗೆ ಏನ್ ಹೇಳ್ತೀರಿ ಜನವರಿ ಇಪ್ಪತ್ನಾಲ್ಕ ನಾನು ಏನಕ್ಕೆ ದೊಡ್ಡ ಮಟ್ಟದಲ್ಲಿ ಕಾರ್ಯಕ್ರಮ ಮಾಡ್ತಾ ಇದಂತೆ ಬರೇ ರಾಜ್ಯದಲ್ಲಿ ಇಲ್ಲ ಇಡೀ ದೇಶಕ್ಕೆ ಇದು ಮೆಸೇಜ್ ಹೋಗ್ಬೇಕು ಎಲ್ಲಾ ರಾಜ್ಯದಲ್ಲಿ ಈ ಬಡವರಿಗೆ ಮನೆ ಫ್ರೀ ಕೊಡ್ಬೇಕು ಸರ್ಕಾರ ವತಿಯಿಂದ ಕಟ್ಕೊಡ್ಬೇಕಂತ ಒಂದ್ ಆ ಚಿಂತನೆಯನ್ನ ಇಕ್ಕೊಂಡು ಇವತ್ತು ದೊಡ್ಡ ಕಾರ್ಯಕ್ರಮ ಮಾಡಿದೀನಿ ಕನಿಷ್ಠ ಎರಡೂವರೆ ಮೂರು ಲಕ್ಷ ಜನ ಸೇರ್ಸ್ಬೇಕಂತ ನಾವು ಪ್ರಯತ್ನ ಮಾಡ್ತಾ ಇದ್ವಿ ನಾನು ಎಲ್ಲ ಕಡೆ ಅಡ್ಡಾಡ್ತಾ ಇದ್ದೀನಿ ಜನ ವಾಲಂಟೀರ್ ಹೇಳ್ತಾರೆ ಸಾರ್ ಈ ತರ ಕಟ್ತಾ ಇದ್ದೀನಿ ನಾವು ಬರ್ತಾ ಇದ್ದೀವಿ ನಿನ್ನೆ ಓಲ್ಡ್ ಸಿಟಿಯಲ್ಲಿ ಹೋಗಿದ್ದೆ ನಾನು ಓಲ್ಡ್ ಸಿಟಿಯಲ್ಲಿ ಯಾವುದೋ ಒಂದು ಕಾರ್ಯಕ್ರಮ ಹೋಗಿದೆ ಆ ವಾಲಂಟಿ ಯುವಕರು ಬಂದು ಹೇಳ್ತಾರೆ ಸಾರ್ ನಾವೆಲ್ಲ ಬರ್ತಾ ಇದ್ದೀವಿ ಸರ್ ಇಂತ ಬಡವ್ರ ಮನೆಗಳು ಕರೋ ಕಾರ್ಯಕ್ರಮ ಮಾಡ್ತಾ ಇದ್ದೀರಾ ನಾವೆಲ್ಲ ಬರ್ತೀವಿ ಸರ್ ಆ ಮನೆಗಳು ನೋಡೋಕೆ ಖುಷಿ ಆಗ್ತದೆ ಸರ್ ಅಂತ ಬಹಳ ಜನ ಹೇಳ್ತಾರೆ ಕನಿಷ್ಠ ಎರಡೂವರೆಂದ ಮೂರು ಲಕ್ಷ ಜನ ಬರ್ತಾರೆ ಅಂತ ಯಾವೆಲ್ಲ ನಾಯಕರು ಬರ್ತಿದ್ದಾರೆ ಎ ಸಿ ಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬ್ರು ಬರ್ತಾರೆ ನಮ್ಮ ಮುಖ್ಯಮಂತ್ರಿ ಆದಂತಹ ಸಿದ್ದರಾಮಯ್ಯ ಬರ್ತಾರೆ ಉಪಮುಖ್ಯಮಂತ್ರಿಗಳಾದಂತಹ ಡಿ ಕೆ ಶಿವಕುಮಾರ್ ಬರ್ತಾರೆ ಹೋಮ್ ಮಿನಿಸ್ಟರ್ ಆದಂತಹ ಪರಮೇಶ್ವರ್ ಬರ್ತಾರೆ ಸತೀಶ್ ಜಾರಕಿಹೊಳಿ ಬರ್ತಾರೆ ಕೃಷ್ಣಬೇರೇಗೌಡರು ಬರ್ತಾವ್ರೆ ಎಚ್ ಕೆ ಪಾಟೀಲ್ ಸಾಹೇಬರು ಬರ್ತಾರೆ ಆಲ್ಮೋಸ್ಟ್ ಎಲ್ಲಾ ಸಚಿವರು ಬರ್ತಾವ್ರೆ ಈ ಮನೆಗಳನ್ನ ಹಂಚೋ ಮೂಲಕ ಜನರಿಗೆ ಏನ್ ಸಂದೇಶ ಸಾರ್ತಾ ಇದ್ದೀರಿ ಅಂದ್ರೆ ಇಷ್ಟೇ ನಮ್ಮ ಒಂದು ಅವಕಾಶ ಸಿಕ್ಕಿತ್ತು ಆ ಸೇವೆಯನ್ನ ನಾವು ಸಲ್ಲಿಸ್ತಾ ಇದ್ದೀವಿ ಮುಂದಿನ ದಿನಗಳಲ್ಲಿ ಬಡವ್ರಿಗೆ ಒಳ್ಳೆ ಒಳ್ಳೇದಾಗಬೇಕಂತ ನಾವು ಭಾವಿಸ್ತೀವಿ ಅಂದ್ರೆ ಎಂಡ್ ಅಲ್ಲಿ ಹೇಳ್ಬೇಕಂದ್ರೆ ನುಡಿದಂತೆ ನಡೀತಾ ಇದ್ದೀವಿ ಖಂಡಿತ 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 ಬಡವನೇ ಆಗಿರಬಹುದು ಅಥವಾ ಶ್ರೀಮಂತನೇ ಆಗಿರಬಹುದು ಜೀವಮಾನದಲ್ಲಿ ಒಂದು ಮನೆ ಇರಬೇಕು ಅನ್ನುವಂತಹ ಉದ್ದೇಶ ಪ್ರತಿಯೊಬ್ಬರದ್ದಾಗಿರುತ್ತೆ ಸೊ ಆ ಉದ್ದೇಶವನ್ನ ಕರ್ನಾಟಕ ಸರ್ಕಾರ ನೆರವೇರಿಸ್ತಾ ಇದೆ ಅದಕ್ಕೆ ಕಾರಣೇಕರ್ತರು ಸಿಎಂ ಸಿದ್ದರಾಮಯ್ಯ ಡಿಸಿಎಂ ಎಂ ಡಿಕೆ ಶಿವಕುಮಾರ್ ಹಾಗೂ ಸಚಿವ ಜಮೀರ್ ಅಹಮದ್ ಖಾನ್ ಮತ್ತು ಸ್ಲಂ ಬೋರ್ಡ್ ಅಧ್ಯಕ್ಷ ಪ್ರಸಾದ್ ಅಬ್ಬಯ್ಯ ಅವರ ಆದಿಯಾಗಿ ಇಡೀ ನಾಯಕರು ನಿಂತ್ಕೊಂಡಿದ್ದಾರೆ ಅವರ ಜೊತೆ ಈ ಕಾರ್ಯಕ್ರಮವನ್ನು ಸಾಕಾರಗೊಳಿಸೋದಕ್ಕೆ ಅಗೇನ್ ನಾನು ಹೇಳ್ತೀನಿ ಇದು ನಿಮ್ಮ ಮನೆ ಈ ಮನೆಯನ್ನ ತುಂಬಾ ಚೆನ್ನಾಗಿ ನೋಡಿಕೊಳ್ಳುವಂತಹ ಜವಾಬ್ದಾರಿ ನಿಮ್ಮದಾಗಿದೆ ಸರ್ ಮತ್ತೊಂದು ನನ್ನ ಕೊನೆಯ ಪ್ರಶ್ನೆ ಏನು ಅಂತಂದ್ರೆ ಇಷ್ಟು ಅಚ್ಚುಕಟ್ಟಾಗಿ ಮನೆ ಕಟ್ಟಿದ್ದೀರಿ ನೀವು ಈ ಮನೆಯ ಜನ ಹೇಗೆ ಇರಿಸ್ಕೋಬೇಕು ಸರ್ ಇಲ್ಲ ಈಗ ಇಂತ ಮನೆ ಸಿಗ್ಬೇಕಾದ್ರೆ ಅವ್ರು ಕರೆಕ್ಟ್ ಆಗಿ ಮೇಂಟೈನ್ ಮಾಡ್ಕೊಂಡು ಚೆನ್ನಾಗಿ ಅದು ಲೈಫಲ್ಲಿ ಸಿಕ್ಕೋದು ಒಂದೇ ಸತಿ ಹೌದು ಹೇಳ್ತಾರೆ ಮನುಷ್ಯನ್ ಏನು ಬೇಕಾಗಿದೆ ಎರಡು ಊಟ ಕೊಡ್ತಾ ಕೊಡ್ತಾ ಅಂತಂದ್ರೆ ಮೂಗು ಮುರಿಯೋರ ಸಂಖ್ಯೆನೆ ಜಾಸ್ತಿ ಯಾಕಂದ್ರೆ ಜನರಿಗೂ ಕೂಡ ಅಂತಹ ಅನುಭವ ಆಗಿತ್ತು ಆದ್ರೆ ಅದೆಲ್ಲದಕ್ಕೂ ತದ್ವಿರುದ್ಧವಾಗಿ ಸರ್ಕಾರಿ ಮನೇನು ಯಾವ ಖಾಸಗಿ ಮನೆ ಮತ್ತು ಖಾಸಗಿ ಅಪಾರ್ಟ್ಮೆಂಟ್ಗೂ ಕಮ್ಮಿ ಇಲ್ಲ ಅನ್ನೋದನ್ನ ಈ ಸರ್ಕಾರ ಮಾಡಿ ತೋರಿಸ್ತಾ ಇರೋದು ನೀವೆಲ್ಲರೂ ಕೂಡ ಕಣ್ಣಾರೆ ಕಾಣಬಹುದು ಸೊ ಇದೇ ಇಪ್ಪತ್ನಾಲ್ಕರಂದು ದೊಡ್ಡ ಕಾರ್ಯಕ್ರಮವನ್ನು ಹುಬ್ಬಳ್ಳಿಯ ಮಂಟೂರು ರಸ್ತೆಯಲ್ಲಿ ಸರ್ಕಾರ ಹಮ್ಮಿಕೊಂಡಿದೆ ಇದಕ್ಕೆ ಸಾಕಷ್ಟು ಶ್ರಮ ವಹಿಸ್ತಾ ಇದ್ದಾರೆ ಸಚಿವ ಜಮೀರ್ ಅಹಮದ್ ಖಾನ್ ಹಾಗೂ ಪ್ರಸಾದ್ ಅಬ್ಬಯ್ಯ ಅವರು ಲಕ್ಷಾಂತರ ಜನ ಈ ಕಾರ್ಯಕ್ರಮಕ್ಕೆ ಬರ್ತಾರೆ ಅನ್ನುವಂತಹ ನಿರೀಕ್ಷೆ ಮತ್ತು ಉತ್ಸಾಹದೊಂದಿಗೆ ಕಾರ್ಯಕ್ರಮಗಳನ್ನು ಕೆಲಸವನ್ನು ಮಾಡ್ತಾ ಇದ್ದಾರೆ ಈ ಕೆಲಸ ಇದೆಯಲ್ಲ ಇನ್ನೊಬ್ಬರಿಗೂ ಮಾದರಿಯಾಗಲಿ ಸ್ಫೂರ್ತಿಯಾಗಲಿ ಅನ್ನುವಂತಹ ಉದ್ದೇಶವನ್ನು ಹೊಂದಿದ್ದಾರೆ ಇದನ್ನು ಹೇಳ್ತಾ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ ನಮಸ್ಕಾರ